ಎಲ್ಲ ನೀರು ಕೊಡು ಅವ್ರಿಗೆಲ್ಲ.
ಇವತ್ತು ಅಷ್ಟೊಂದು ಎನರ್ಜಿ ಕೊಟ್ಬಿಟ್ಟು
ನಾಳೆ ಡ್ರೋನ್ ಶೋ ಇದೆ.
ನಾಳೆ
ಇವತ್ತು
ಮದರ್ ಇಲ್ಲ, ಬನ್ನಿ ಕೂತ್ಕೊಳ್ಳಿ. ಇವರೆಲ್ಲ ಟಿವಿ ಅವರು ಅಜ್ಜಿ.
ಹೌದಾ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇನ್ನೊಬ್ಬರು ತೊಂಬತ್ನಾಲ್ಕು ವರ್ಷದವರು.
ತೊಂಬತ್ತ ತೊಂಬತ್ತೆರಡು.
ತೊಂಬತ್ ಇಲ್ಲಿ ಇವ್ರಿಗೆ ತೊಂಬತ್ತೆರಡು.
ಅವ್ರಿಗೆ ಅವ್ರು ಬೇಡ, ಅವ್ರು ಬೇಡ, ಕೂತ್ಕೊಳ್ಳೋಕ್ಕಾಗಲ್ಲ, ಬೇಡ ಬೇಡಮ್ಮ,
ಏ ಅವರು ಕೂತ್ಕೊಳ್ಳಿ.
ಬೇಡ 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 ಸುಮ್ಮನೆ.
ಬೇಡ.
ಸರಿ ಸರಿ. ಈಗೆಲ್ಲ ಐವತ್ತಕ್ಕೆ ಪ್ರಾಬ್ಲಮ್ಸ್, ನಲವತ್ತು ಮೂವತ್ತು.
ಐವತ್ತಕ್ಕೆ ಅಷ್ಟೇ ದಾಟೋದು ಕಷ್ಟ ಆಗುತ್ತೆ.
ಹಾಂ,
ಅದೇ ಹೆಚ್ಚು. ಅವ್ರಿಗೇನೋ ಹಳೇದು ಹಳ್ಳಿಗಳಲ್ಲಿ ಫುಡ್ ಗಿಡ್ ಮಾಡ್ಕೊಂಡು ತಿನ್ಕೊಂಡು ಬಂದಿರೋದಕ್ಕೆ ಇಷ್ಟಿದೆ ಅಷ್ಟೇ.
ಹೌದು, ಮುದ್ದೆ ಎಲ್ಲ ತಿಂದು ಅದಕ್ಕೆ ಬರ್ಬೇಕಾ ಹೇಳ್ದೆ.
ಹಾಂ, ಬನ್ನಿ.
ಹೌದು, ಅದೇ ಕರ್ಕೊಂಡು
ಹಾಂ ಹಾಂ
ಇನ್ನೇನು.
ಬನ್ನಿ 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 ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬನ್ನಿ
ಬನ್ನಿ ಬನ್ನಿ.
ನೀವು ತೆಗ್ಸಿ ಮನೆಗೆ, ನೀವು
ಕೂತ್ಕೊಳ್ಳಿ.
ಇವ್ರ ಮನೇಲಿ ತೆಗೆದು ಚೆನ್ನಾಗಿ ಕೂಡ್ಸಿ.
ತೆಗ್ಸಿ.
ಸಾಕೆಲ್ಲ
ಏನು ಬರ್ತಾರೆ ಮಾತಾಡೋದು?
ಇವತ್ತು ಪೂಜೆ ಮಾಡಿದ್ರವ?
ಹಾಂ, ಪೂಜೆ, ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ.
ಹೌದಾ?
ಹಾಂ,
ಅದೇ ತುಂಬ ಜನ ಬಂದಿದ್ದ.
ಹಾಂ, ಎಲ್ಲ ಇಷ್ಟ ಆಗಿದ್ದಾರೆ.
ಆಗೈತಾ ಈಗ?
ಆಮೇಲೆ ಆಮೇಲೆ
ನಾಳೆಯಿಂದ ಶುರು ಮಾಡಿ.
ಹಾಡು ಆಮೇಲೆ ಹಾಡು ಹಾಡು ಹೇಳ್ತೀರಾ? ನಾನು ಹೇಳ್ತೀನಿ. ಹ್ಞೂ, ಹಾಡು ಹೇಳ್ತೀರಾ? ಹಾಡು ಹೇಳ್ತೀರಾ?
ಹೇಳಿ ಹೇಳಿ,
ನೀವೇ ಹಾಡು ಹೇಳಿ ಅಜ್ಜಿ, ನೀವು ಹಾಡು ಹೇಳಿ.
ನಾನು ನಂಗೆ
ಅಲ್ಲ
ನೀವು ಹೇಳ್ತೀರಲ್ಲ ಹೇಳಿ.
ಹೇಳಿ, ಯಾವ್ದೊಂದು ಹೇಳಿ.
ಅವ್ರಿಗೆಲ್ಲ ಹೇಳಿಸಿ.
ಹೊಸದಾದ ಓ ಕಾಂಪಿಟೇಷನ್ ಹೋಗಿರ್ತೀವಿ ಅನಿಸುತ್ತೆ.
ನಾವು ಬೆಂಗಳೂರಿಗೆ ಹೋಗ್ಬೇಕು.
ಹ್ಞೂ
ಇಲ್ಲಿ ಎರಡು ವರ್ಷ ಸರ್ವೀಸ್ ಇದೆ.
ಸರಿ ಸರಿ.
ಆಮೇಲೆ ಒಂದು ಮನೆ ಸೇಲ್ ಮಾಡ್ತಾರೆ.
ಎರಡು ವರ್ಷ ಆದಮೇಲೆ.
ಇಲ್ಲಿ ಎಲ್ಲ ಕರ್ಕೊಂಡು ಫ್ಲಾಟ ಏನೋ
ಸರಿ ಸರಿ. ಹಾಂ,
ಹ್ಞೂ
ತಗೋಬೇಕು.
ಸರಿ ಸರಿ ಸರಿ.
ವರ್ಷ ಸರ್ವೀಸ್ ಇದೆ.
ಹ್ಞೂ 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 ಸರಿ ಸರಿ.
ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದೆ, ಚಾರ್ಟೆಡ್ ಕಂಪ್ನಿ.
ಹೌದಾ?
ಈಗ ಕಂಪ್ನಿ ಹೆಸರು ಹೇಳು.
ಇರಿ ಇರಿ.
ಮಾಡಿ ಈಗ K S R C Bangalore.
ಅದೇ.
ಹಾಂ.
ನೀನು ಕಳಿಸಿರೋದು ನಾನು
ನಿಮ್ಮ ಫೋನಲ್ಲಿ ಬರುತ್ತೆ
ನಮ್ಮ ಮಾವನವರೆಲ್ಲ
ಕಳಿಸ್ತಾ ಇರ್ತಾನೆ.
ಕಡೆ ಹೊರಗಡೆ.
ನಾನು
ನಾನು ಹೇಳಿ.
ನಮ್ಮ ತಾಯಿ, ನಮ್ಮ ಅಕ್ಕ,
ಇವನು ಇವನು ಯಾರು ಹೇಳಿ?
ಹಾಂ ಹಾಂ.
ಮಗಳು ಹೊರಗಡೆ ಹೋಗಿದ್ದಾರೆ, ಮೊಮ್ಮಗಳು.
ಇದು ಬಿ ಟಿ ವಿ ಅಂತಿದೆ, ಬಿ ಟಿ ವಿ ಅಂತಿದೆ, ಪಬ್ಲಿಕ್ ಕಲರ್ಸ್ ಅಂತ.
ಅವಳು ದೊಡ್ಡವಳು ಏನು ಓದ್ತಾ ಇದ್ದಾಳೆ?
ಒಂಬತ್ತನೇ ಕ್ಲಾಸ್ ಈಗ.
ಚಿಕ್ಕವಳು?
ಸರ್, ಏನು ಸರ್, ಸುಮ್ಮನೆ ಏನೋ ನಾನು ಪ್ರಶಾಂತ
ನಿನ್ನೆ
ಪ್ರಶಾಂತ್ ಅಲ್ಲ, ಇದು ಶ್ರೀಕಂಠ.
ಶ್ರೀಕಂಠ.
ವಿಡಿಯೋನೇ ಹಾಕೋಣ.
ಏ, ವಿಡಿಯೋನೇ ಸುಮ್ಮನೆ ಸರ್.
ಓಡ್ತದು ಓಡ್ತು
ನನ್ನ ಮಗಳು ಕೊಟ್ಬಿಟ್ಟೆ.
ಹಾಂ ಹಾಂ ಹಾಂ.
ಎಷ್ಟು ವರ್ಷದ್ದು?
ತುಂಬ ಚೆನ್ನಾಗಿ ಕಾಯ್ಕೊಂಡಿದ್ರಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ರಲ್ಲ.
ಮೇಂಟೈನ್ ಮಾಡೋದು ಇದೆ.
ಹಾಂ, ಹೌದು ಸರ್, ನಿಜ.
ರೇಟಲ್ಲ.
ಹಾಗೆ ನಿಮ್ಗೆ ಯಾರು ಹೇಳ್ತೀನಿ,
ಹೇಳಿ, ನಿಮ್ಗೆ ಏನು ಇಷ್ಟ
ಯಾರು?
ನಿಮ್ಗೆ ಯಾವ್ದು
ಹೇಳಿ.
ಹಂಗ ಹೇಳಿ.
ಸರ್, ಸಿಂಗಿಂಗ್ ನನಗೆ ಅಷ್ಟು ಗೊತ್ತಿಲ್ಲ ಸರ್.
ಏನು ಬರುತ್ತೆ ಹೇಳಿ.
ಯಾವುದು ಹೇಳಿ ಹೇಳಿ ಹೇಳಿ.
ಹೇಳಿ.
ಹೇಳಿ ಒಂದು ಚಿಕ್ಕಮ್ಮ.
ನೀವೇನಾದ್ರು ಚಿಕ್ಕ ತಾಯಿ
ಯಾವುದೇ
ಹಾಂ, ತಾಯಿ ತಂದೆ.
ಹೇಳಿ.
ಹೇಳಿ ಅಷ್ಟೇ.
ಯಾರು ಚಾಮುಂಡಿದೆ ಹೇಳಿ.
ಒಂದು ಅನ್ಸುತ್ತೆ. ಬನ್ನಿ ನಾನು
ನಾರಾಯಣ.
ಆ ಥರ ಬರುತ್ತೆ.
ಅವ್ರು ಹೇಳ್ತಾರೆ.
ಸರಿ ಮಾಡ್ತೀನಿ.
ಯಾರು ಶಾಕ್ ಆಗಿದ್ದು.
ಯಾರು ಕೂರಿಸಿದ್ದಮ್ಮ ನಿನ್ನೆ?
ಹೇಳಿ.
ನೆನ್ನೆ ಕೂರಿಸಿದ್ದೆ, ನಿನ್ನೆ ಕೂರಿಸಿದ್ದೆ.
ಹಾಂ ಹಾಂ, ನನ್ನ ಮಗಳು.
ಮಗಳು ಕೂರಿಸಿದ್ದೆ.
ನನಗೆ ಅದೆಲ್ಲ ಬರಲ್ಲ.
ಮೊನ್ನೆ
ಬೇಗ.
ಇಲ್ಲ ಯಾಕೋ.
ಇಲ್ಲೇ ಇದ್ದೀವಿ ಕಳಿಸಿ.
ದೀಪ ಹಚ್ಕೊಳ್ಳೋಣ.
ಎಲ್ಲ ನೀವು ಕಳಿಸಿ. ಯಾರಿಗೆ? ಸಮಯ ಇಮೇಲ್ ಇಮೇಲ್ I D post ಮಾಡಿಬಿಟ್ರೆ ನಿಮ್ಮ ಮನೆಗೆ ಲೆಟ್ರ್ ಬಂದಿಲ್ಲ, ಗಿಟ್ರ್ ಬಂದಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ?
ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ನನಗೆ ಇನ್ನೊಂದು ಡಾಕ್ಟರ್ ಕಳಿಸಿ.
ನಾಳೆ ಡ್ಯೂಟಿಗೆ ಹೋಗ್ಬೇಕಾ?
ಎಲ್ಲ ನೀವೇನೇನೋ ಮಾಡ್ಕೊಂಡು ಕೂತಿದ್ದೀರಾ.
ಒಂದು ಸೆಕೆಂಡ್.
ಈಗ ಇಮೇಲ್ I D ನಿಮಗೋಸ್ಕರ ಟೈಪ್ ಮಾಡಿ ಕಳಿಸ್ತೀನಿ. ಹಲೋ,
ಹಾಂ, ಸ್ಟಾರ್ಟ್ ಮಾಡ್ಬೋದಾ?
ಹಾಂ ಹಾಂ, ಕಾಫಿ ಊಟ ಎಲ್ಲ.
ದಸರಾ ಹಬ್ಬ, ದಸರಾ ಹಬ್ಬದ ಜಯ ಜಯ ದುರ್ಗೆ ಜಯ ಜಯ ದುರ್ಗೆ ಮಾತಾ ಭವಾನಿ ಆದಿಶಕ್ತಿ ಪರಮೇಶ್ವರಿ
ಪರಮೇಶ್ವರ ಅಂಬೆ सकल सृष्टि तोहे माहे मानी। जय जय दुर्गे माता भवानी, जय जय दुर्गे माता भवानी। बिन तोहे कृपा पंख नहीं सूझे, बिन तोहे कृपा पंख नहीं सूझे, कहे सुर नर मुनि ज्ञानी, कहे सुर नर मुनि ज्ञानी। जय जय दुर्गे माता भवानी। ನಮಸ್ಕಾರ ಎಲ್ಲರಿಗೂ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆ ತುಂಬ ಖುಷಿ ಆಗ್ತಾ ಇದೆ ಈ ನವರಾತ್ರಿ ಹಬ್ಬದಲ್ಲಿ. ನವದುರ್ಗೆ ಪೂಜೆ ನಾವು ತುಂಬ ಖುಷಿಯಿಂದ ಮಾಡ್ತೀವಿ, ತುಂಬ ಭಕ್ತಿಯಿಂದ ಮಾಡ್ತೀವಿ. ಹಾಗೆಯೇ ಹೇಗೆ ಮೈಸೂರು ಪ್ಯಾಲೇಸಲ್ಲಿ ದಸರಾ ಹಬ್ಬ ಹೇಗೆ ಜೋರಾಗಿ ಮತ್ತು ಚೆನ್ನಾಗಿ ಮಾಡ್ತಾರೆ, ಹಾಗೆಯೇ ನಮ್ಮ ಮನೆ ಮಟ್ಟದಲ್ಲಿ ನಾವು ಗೊಂಬೆಗಳನ್ನು ಕೂಡಿಸಿದ್ದೀವಿ. ಇದು ನಮ್ಮ ಅನಾದಿಯ ಅನಾದಿ ಕಾಲದಿಂದ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ನಾವು ಗೊಂಬೆಯನ್ನು ಜೋಡಿಸೋದು ತುಂಬ ಖುಷಿಯಿಂದ ಮಾಡ್ತೀವಿ, ತುಂಬ ಪ್ರೀತಿಯಿಂದ ಮಾಡ್ತೀವಿ. ನಾವು ಹೇಗೆ ಅಂದರೆ ಬಟ್ಟೆ ನಮಗೆ ನಮಗೇನೇನು ಒಂದೊಂದು ಐಟಮು ಮನೆಯಲ್ಲಿ ಹೇಗೆ ಹೇಗೆ ಹೆಂಗೆ ಇಟ್ಕೋತೀವೋ ಹಾಗೆಯೇ ಈ ಗೊಂಬೆಗಳಿಗೂ ಒಂದು ಕಬ್ ಕಪ್ಪು ಕಬೋರ್ಡ್ ಥರ ನಾವು ಅವ್ರಿಗೆ ಒಂದು ಜಾಗ ಕೊಟ್ಟಿದ್ದೀವಿ ನಮ್ಮ ಮನೆಯ ಮನೆಯಲ್ಲಿ. ಪ್ರತಿ ವರ್ಷ ಹತ್ತು ದಿವಸ ಈ ಥರ ಕೂಡಿಸ್ತೀವಿ. ನಮಗೆ ತುಂಬ ಖುಷಿ ಆಗುತ್ತೆ ಪ್ರತಿ ವರ್ಷ ಈ ಥರ ಕೂಡಿಸೋದಕ್ಕೆ. ಅಲ್ಲಿ ಮೇಲೆ ಇರೋದು ಪಟ್ಟದ ಬೊಂಬೆ, ನೂರು ವರ್ಷದ ಬೊಂಬೆ ಅದು. ಡೈಲಿ ಅರಿಶಿಣ, ಕುಂಕುಮ ಹಾಗೂ ಅಕ್ಷತೆಯಿಂದ ಪೂಜೆ ಮಾಡ್ತೀವಿ, ಹಾಗೂ ಹೂವಿಂದಾನೂ ಸಹ ಪೂಜೆ ಮಾಡ್ತೀವಿ. ಹಾಂ, ಮತ್ತು ನಮ್ಮ ಅಜ್ಜಿಯಿಂದ, ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದನೂ ನಾವು ಬೆಳೆಸ್ಕೊಂಡು ಬಂದಿರೋದು. ನಾವು ಮೈಸೂರವರಾಗಿ ಮೈಸೂರವರಾಗಿ ನಮ್ಮ ನಾಡ ಹಬ್ಬ ಯಾವತ್ತಿಗೂ ಖುಷಿಯಿಂದ ಮಾಡಬೇಕು ಅಂತ ನನ್ನ ನಂಬಿಕೆ.
ಇದು Mysuru is known as the cultural capital of Karnataka, and being a part of any generation, ನಾನು ಅಂದರೆ I can be of any age, we should know the importance of our city's famous festival. And ನಮ್ಮ ಮನಸ್ಸಲ್ಲೇ ಬರಬೇಕು. ನಾವು ಏನಾದರೂ ನಮ್ಮ ಕಲ್ಚರಲ್ ರೂಟ್ಸ್ ಅನ್ನೋದಿರುತ್ತಲ್ಲ, ಅದನ್ನು ನಾವು ಎಷ್ಟೇ ವಯಸ್ಸಾದ್ರೂ ನಾವು ಅದನ್ನು ಬಿಟ್ಕೊಡ್ಬಾರ್ದು.
ಈಗ ಮೇಡಮ್, ನೀವು ಎಷ್ಟು ವರ್ಷ
ಹಾಂ,
ಇಲ್ಲಿ ನೋಡ್ತಾರೆ.
ನಮ್ಮ ತಾಯಿ ಹುಟ್ಟಿದಾಗಿಂದನೂ ಹಬ್ಬಗಳು ಅಂದರೆ ತುಂಬ ಖುಷಿಯಿಂದ ಮಾಡ್ತಾರೆ. ನಾನು ಅಷ್ಟೇ, ಈಗೀಗ ಅಂದರೆ ನನಗೂ ಅಷ್ಟೇ ಚಿಕ್ಕ ವಯಸ್ಸಿಂದ ನೋಡಿಕೊಂಡು, ಅಂದರೆ ಮನೆಯಲ್ಲಿರೋ ಹಬ್ಬ ಎಲ್ಲ ಮನೆಯಲ್ಲಿರೋ ಹಬ್ಬ ಎಲ್ಲ ಆಚರಿಸೋದು, ನನಗೂ ಹಬ್ಬ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮಮ್ಮನಿಂದ ನೋಡಿ ನಾನು ಕಲಿತಾ ಇದ್ದೀನಿ. ನಮ್ಮಪ್ಪ ಹಾಗೂ ಅಮ್ಮ ಹಾಗೂ ಅಜ್ಜಿನೂ ಕೂಡ ಪೂಜೆ ಪುನಸ್ಕಾರ ಎಲ್ಲ ತುಂಬ ಭಕ್ತಿಯಿಂದ ಮಾಡ್ತಾರೆ. ಆ ಭಕ್ತಿಯಿಂದ ಮಾಡೋದನ್ನು ನೋಡಿ ನನಗೂ ತುಂಬಾ ಇನ್ಸ್ಪೈರ್ ಆಗುತ್ತೆ. ನಾನು ಇದನ್ನು ಕ್ಯಾರಿ ಫಾರ್ವರ್ಡ್ ಮಾಡೋಣ ಅಂತಲೇ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಅನಘಾ ಅಯ್ಯರ್, ಮೈಸೂರು, ವಿಜಯನಗರ.
ಪ್ಲೇಸ್? ವಿಜಯನಗರ. ಹೇಳಿ ಸರ್.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಮೈಸೂರು ದಸರಾ ಇಡೀ ಲೈಫಲ್ಲಿ ಎಲ್ಲಿ ಏನು ಬೇಕಾದ್ರೂ ಮಿಸ್ ಮಾಡಿ, ದಸರಾ ಮಾತ್ರ ಮಿಸ್ ಮಾಡಬೇಡಿ. ಈ ಹತ್ತು ದಿನ ಯುವ ದಸರಾ, ಇದು ಬೊಂಬೆ ಮನೆ ವೆರಿ ಫೇಮಸ್. ಈ ಥರ ಜೀವನದಲ್ಲಿ ಎಲ್ಲಿ ದೇಶ ವಿದೇಶದಿಂದೆಲ್ಲ ಬರ್ತಾರೆ, ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಮೈಸ್ ನಮ್ಮ ಮನೆಯಲ್ಲೂ ಕೂರಿಸಿದ್ದೀವಿ.
ಸರ್, ಈಗ ನಿಮ್ಮ ಮನೆಗಳಲ್ಲೂ ಗೊಂಬೆ ಕೂರಿಸಿದ್ದಾರೆ.
ನ ಇದು ನಮ್ಮ ಅಣ್ಣನ ಮನೆ, ಇನ್ನೊಬ್ಬರು ಅಣ್ಣನ ಮನೆ ಕಲ್ಯಾಣಗಿರಿ. ಇಡೀ ಕಲ್ಯಾಣಗಿರಿಲಿ ಆ ಥರ ಯಾರೂ ಕೂರಿಸಲ್ಲ, ಹಂಗೆ ಕೂರಿಸ್ತಾರೆ. ಅವರು ಒಂದು ವಾರ ಪ್ರಿಪ್ರೇಷನ್ ಮಾಡ್ಕೋತಾರೆ. ಆಮೇಲೆ ದಸರಾ ಗೊಂಬೆ ನಾವು ತರೋದು ತ್ರಿವೇಂದ್ರಮ್, ಕೇರಳ ಎಲ್ಲ ದೇ ಇದು ಇದರಿಂದನೂ ತಗೊಂಬಂದು ಕೂರಿಸ್ತಾರೆ.
ಒಟ್ಟಾರೆ ಈಗ ಗೊಂಬೆ ಕೂರಿಸೋದು, ಗೊಂಬೆ ಮನೆ ಅನ್ನೋ ಸಂಪ್ರದಾಯನ ಯಾವ ರೀತಿ?
ಬೊಂಬೆ ಮನೆ ರಿಯಲಿ ರಾಜವಂಶಸ್ಥರು ಅಲ್ಲದೆ ನ ಎಲ್ಲ ಆರ್ಡಿನರಿ ಇವರು ಮಾಡ್ಬೋದು. ನಮಗೂ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರೂ ದಸರಾ ಅಂದರೆ ನಿಜ ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟ್ ಇನ್ the ಇದು.
ಸರ್, ಈಗ ದ- ದಸರಾದ ಪ್ರಯುಕ್ತ ಅರಮನೆಗಳಲ್ಲಿ ಪ್ರೋಗ್ರಾಮ್ ನಡೀತಾ ಇರ್ತದೆ.
ಹ್ಞೂ ಹ್ಞೂ ಅರಮನೆ.
ಆ ಪ್ರೋಗ್ರಾಮ್ಗಳಿಗೆ ನೀವು ಹೋಗಿ ಅಲ್ಲಿ ಭಾಗಿಯಾಗ್ತೀರಾ?
ಖಂಡಿತ ನಾನು ಏನು ಬೇಕಾದ್ರೂ ಮಿಸ್ ಮಾಡ್ತೀನಿ. ಮನೇಲಿ ಬೇಕಾದ್ರೆ ಸಾಯಂಕಾಲ ತಿಂಡಿ ಊಟ ಊಟ ಮಿಸ್ ಮಾಡಿದ್ರೆ ದಸರಾ ಪ್ರೋಗ್ರಾಮ್ ಮಿಸ್ ಮಾಡೋಲ್ಲ. ಹಾಗೆ ಯುವ ದಸರಾನು ಚೆನ್ನಾಗಿರುತ್ತೆ.
ಓಕೆ
ಬಟ್ ಈ ದಸರಾ ಇದು ಮೈಸೂರು ಪ್ಯಾಲೇಸ್ ಒಳಗೆ ಪ್ರೋಗ್ರಾಮ್ ಕೇಳ್ತಾರೆ, ಎಷ್ಟೋ ಲೈಫಲ್ಲಿ ನೆಮ್ಮದಿ, ಸ್ಟ್ರೆಸ್ಸು, ಮೇಯ್ನ್ ಸ್ಟ್ರೆಸ್ಸೆಲ್ಲ ಹೋಗುತ್ತೆ ಪ್ರೋ ಕಚೇರಿ ಕೇಳ್ತಾಯಿದ್ರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮೂರ್ತಿ ಅಂತ.
Nandini, Bharat News T V, Mysuru.